ಸರ್ ಹೇಳಿ, ಏನು ಬೇಕಿತ್ತು?
ಸರ್, ಒಂದು ಒಳ್ಳೆ ಲ್ಯಾಪ್ಟಾಪ್ ಬೇಕಿತ್ತು, ಹಾಗೆ ಒಂದು ಸೆಲ್ ಫೋನ್ ಬೇಕಿತ್ತು.
ಹಾಂ ಸರ್, ತೋರಿಸ್ಕೊಡ್ತೀವಿ. ಯಾವ ರೇಂಜಲ್ಲಿ ಬೇಕು ನಿಮಗೆ?
ಚೆನ್ನಾಗಿರೋದೇ ತೋರಿಸಿ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ. ದುಡ್ಡು ಎಷ್ಟೇ ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಾಳಿಕೆ ಬರಬೇಕು, ಒಳ್ಳೆ ಕ್ವಾಲಿಟಿ ಆಗಿರಬೇಕು.
ಹಾಂ ಸರ್, ಒಂದು ನಿಮಿಷ ಸರ್. ಇದು ನೋಡ್ಬೋದು, ಈ ಲ್ಯಾಪ್ಟಾಪು ಡೆಲ್ ಕಂಪ್ನಿದಾಗಿದೆ ಸರ್. ಇದು ಕಾಸ್ಟ್ ಬಂದ್ಬಿಟ್ಟು ಸೆವೆಂಟಿ ಸಿಕ್ಸ್ ತೌಸಂಡ್ ಆಗುತ್ತೆ. ನಿಮಗೆ ಇ ಎಮ್ ಐ ಕೂಡ ಆಪ್ಷನ್ ಇದೆ. ನೀವು ಒಂದೇ ಸರಿ ಪೇ ಬೇಕಾದ್ರೆ ಮಾಡ್ಬೋದು, ಇಲ್ಲ ಇ ಎಮ್ ಐ ಥರ ಕಟ್ಕೊಂಡು ಬೇಕಾದ್ರೆ ಹೋಗ್ಬೋದು ಸರ್. ಇದರಲ್ಲಿ ಆಪರೇಟಿಂಗ್ ಸಿಸ್ಟಮು ವಿಂಡೋಸ್ ಲೆವೆನ್ ಇರುತ್ತೆ, ಹಾಗೆ ವಿತ್ ಫಿಂಗರ್ ಪ್ರಿಂಟ್ ರೀಡರ್ ಕೂಡ ಇರುತ್ತೆ ಸರ್. ಹಾಗೆ ನೀವು ಆಫೀಸ್ಗೆ ಯೂಸ್ ಮಾಡೋ ಹಾಗಿದ್ರೆ Microsoft Office version two thousand twenty four ಇದೆ. ಹಾಗೆ ಪ್ಲಸ್ ಏನಪ್ಪಾ ಅಂದರೆ Microsoft three sixty five one year subscription ಬೇರೆ ಇದೆ ಸರ್. ಹಾಗೆ ಇದರಲ್ಲಿ ಡೆಲ್ ಆಕ್ಟಿವ್ ಪೆನ್ ಕೂಡ ಅವೈಲೇಬಲ್ ಇದೆ.
ಓಕೆ ಓಕೆ, ನಮಗೂ ಕೂಡ ಆಫೀಸ್ ವರ್ಕ್ಗೆ ಬೇಕಾಗಿರೋದು. Okay, seventy six thousand okay ನಮ್ಗೆ ಈ ರೇಂಜು. ನಾನು ಇ ಎಮ್ ಐ ಎಲ್ಲ ಏನು ಕೆಟ್ಟೋದಿಲ್ಲ, ಒಂದೇ ಸತಿ ಪೇ ಮಾಡಿಬಿಡ್ತೀನಿ.
ಓಕೆ ಸರ್, ನಿಮಗೆ ಕಲರ್ ಇದು ಓಕೆನಾ ಸರ್? ಇದರಲ್ಲಿ ಟೂ ಕಲರ್ಸ್ ಬರುತ್ತೆ ಸರ್. ನಾನಿವಾಗ ನಿಮಗೆ ಬ್ಲ್ಯಾಕ್ ಕಲರ್ ತೋರಿಸ್ತಾ ಇದ್ದೀನಿ, ಇದರಲ್ಲೇ ಸೇಮ್ ಸಿಲ್ವರ್ ಕಲರ್ ಸಿಗುತ್ತೆ.
ಇಲ್ಲ ಇಲ್ಲ, ಬ್ಲ್ಯಾಕೇ ಇರಲಿ. ಇದನ್ನು ಪ್ಯಾಕ್ ಮಾಡಿ, ಹಾಗೆ ಒಂದು ಸೆಲ್ ಫೋನ್ ತೋರಿಸಿ ಚೆನ್ನಾಗಿರೋದು.
ಓಕೆ ಸರ್. ಹಾಂ ಸರ್, ಒಂದು ನಿಮಿಷ ಈ ಕಡೆ ಬನ್ನಿ. ಇಲ್ಲಿ ನೋಡಿ ಸರ್, ಈ ಫೋನ್ ತುಂಬ ಚೆನ್ನಾಗಿದೆ, ಲೇಟೆಸ್ಟ್ ಮಾಡೆಲ್, ಆ್ಯಪಲ್ ಕಂಪ್ನಿದು ಸರ್. ಈ ಸೆಲ್ ಫೋನ್ ನಿಮಗೆ seventy nine thousand six hundred rupees ಬರುತ್ತೆ ಸರ್. ಇದರಲ್ಲೂ ಕೂಡ ಇ ಎಮ್ ಐ ಆಪ್ಷನ್ ಇದೆ. ಮಂತ್ಲಿ ನೀವು six thousand five hundred pay ಮಾಡಿದ್ರೆ ಇ ಎಮ್ ಐ ಮುಖಾಂತರ ನಿಮಗೆ ಹೆಲ್ಪ್ ಆಗ್ಬೋದು. ಯಾಕಂದರೆ ಲ್ಯಾಪ್ಟಾಪ್ ಬೇರೆ ಪರ್ಚೇಸ್ ಮಾಡಿದ್ದೀರಾ, ಎರಡೆರಡು ಅಂದರೆ ಕಷ್ಟ ಆಗ್ಬೋದು ನೋಡಿ.
ಇಲ್ಲ ಇಲ್ಲ, ಎಷ್ಟೊತ್ತು ಆಗಲಿ ನಾನು ಒಂದೇ ಸತಿ ಪೇ ಮಾಡ್ತೀನಿ. ಆ, ಇದ್ರ ಫ್ಯೂಚರ್ಸ್ ಏನೇನಿದೆ?
ಸರ್, ಇದರಲ್ಲಿ A eighteen pro chip and six core G P U ಇದೆ ಸರ್. ಹಾಗೆ ಸರ್, ಇದರಲ್ಲಿ ಪ್ರೋ ಕ್ಯಾಮ್ರಾ ಸಿಸ್ಟಮ್ ಇದೆ, forty eight M P fusion and ultra wide telephoto, high resolution photos and next generation portraits with focus and depth control ಇದೆ ಸರ್. ತುಂಬ ಚೆನ್ನಾಗಿದೆ.
ಓಕೆ ಓಕೆ, ಇದೇ ಇರಲಿ ಬಿಡಿ. ಆ, ಹಾಗೆ ಕಲರ್ಸ್ ಯಾವ್ದಾವ್ದು ಬರುತ್ತೆ?
ಸರ್, ಇದು ನಾನು ನಿಮಗೆ ತೋರಿಸಿರೋದು ಬ್ಲೂ ಬ್ಲೂ ಬರುತ್ತೆ, ಮತ್ತೆ pink, white and green, black ಇಷ್ಟರಲ್ಲಿ ಬರುತ್ತೆ ಸರ್. ಪಿಂಕ್ ಬೇಕಾದ್ರೆ ಪಿಂಕ್ ಕೊಡ್ತೀನಿ.
ಇರಲಿ ಬಿಡಿ, ಬ್ಲೂನೇ ಇರಲಿ. ಯಾರಿಗೋ ಫ್ರೆಂಡಿಗೆ ಗಿಫ್ಟ್ ಕೊಡೋದಕ್ಕೆ. ಇರಲಿ ಇರಲಿ, ಬ್ಲೂನೇ ಇರಲಿ, ಪರವಾಗಿಲ್ಲ. ಟೋಟಲ್ ಎಷ್ಟು ಅಮೌಂಟ್ ಆಯಿತು?
ಸರ್, ನಿಮಗೆ ಡಿಸ್ಕೌಂಟ್ ಎಲ್ಲ ಹೋಗಿ ಆ, ಲಕ್ಷದ ಐವತ್ತು ಸಾವಿರ ರೂಪಾಯಿ ಆಗುತ್ತೆ ನೋಡಿ ಸರ್.
ಓಕೆ, ಕ್ಯಾಶ್ ತೊಗೊಬಂದಿಲ್ಲ, ನಾನು ಫೋನ್ ಪೇ ಮಾಡಿಬಿಡ್ತೀನಿ.
ಓಕೆ ಸರ್, ಕ್ಯಾಶ್ ಕೌಂಟ್ರ್ ಹತ್ರ ಫೋನ್ಪೇ ಮಾಡಿ, ನಾನು ಇದನ್ನು ಪ್ಯಾಕ್ ಮಾಡಿಬಿಡ್ತೀನಿ.
ಸರಿ ಸರ್, ಆಯಿತು. Excuse me sir.
Sir ಹೇಳಿ.
ಸರ್, ಏನಿಲ್ಲ, ಇದನ್ನು ಒಬ್ರು ಗಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗಿಫ್ಟ್ ಪ್ಯಾಕ್ ಮಾಡಿಬಿಡೋಕ್ಕಾಗುತ್ತಾ? ಲ್ಯಾಪ್ಟಾಪು ಮತ್ತು ಫೋನು ಎರಡು ಸೇರಿ. ಹಾಗೇ ನಾನು ಕೊರಿಯರ್ ಹಾಕ್ಬಿಡ್ತೀನಿ.
ಸರಿ ಸರ್, ಆಯಿತು. ಗಿಫ್ಟ್ ಪ್ಯಾಕ್ ತಾನೇ ಮಾಡಿಕೊಡ್ತೀವಿ. ಫೈವ್ ಮಿನಿಟ್ಸ್ ಸರ್, ತೊಗೊಂಡು ಬರ್ತೀನಿ.
ಲಕ್ಷ್ಮಿ ಇವತ್ತು ತುಂಬ ಖುಷಿ ಪಡ್ತಾಳೆ ಅನ್ಸುತ್ತೆ. ಅವಳು ಅನ್ಕೊಂಡೇ ಇರಲ್ಲ ಅನ್ಸುತ್ತೆ ಲ್ಯಾಪ್ಟಾಪು ಫೋನು ಮನೆಗೆ ಬರುತ್ತೆ ಅಂತ. ಮಾಡಲಿ ಮಾಡಲಿ, ನನ್ನಿಂದ ಒಬ್ರಿಗೆ ಒಳ್ಳೇದಾಗುತ್ತೆ ಅಂದರೆ ನಾನು ಏನು ಬೇಕಾದರೂ ಮಾಡ್ತೀನಿ.
ಸರ್ ತಗೊಳ್ಳಿ.
ತುಂಬ thanks sir, ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದೀರಾ.
<laughs> ಹಾಂ ಸರ್, ನಿಮ್ಮ ಥರನೇ ತುಂಬ ಜನ ಪ್ಯಾಕ್ ಮಾಡಿಸ್ಕೋತಾರೆ. ಆ ಥರ ಆಪ್ಷನ್ ಕೂಡ ಇದೆ. ಓಕೆ ಸರ್, ಮತ್ತೆ ಏನಾದ್ರು ಪರ್ಚೇಸ್ ಮಾಡಬೇಕಾದ್ರೆ ದಯವಿಟ್ಟು ನಮ್ಮ ಶಾಪ್ಗೆ ಬನ್ನಿ.
ಖಂಡಿತ ಸರ್, ಖಂಡಿತ. ನಾನು ಹೊರಡ್ತೀನಿ.
Okay sir, okay.
Lakshmi ತಗೋ, ಈ ಕಾಸನ್ನು ತಗೊಂಡೋಗು. ಹರ್ಷಿತನ ಜೊತೆಗೆ ಹೋಗ್ಬಿಟ್ಟು ನಿಂಗೆ ಯಾವ್ಯಾವ ಬಟ್ಟೆ ಬೇಕು ತಗೊಬಂದ್ಬಿಡಮ್ಮ. ಅಮ್ಮ, ಇಷ್ಟೊಂದು ದುಡ್ಡಾ? ಹ್ಞೂ ಹೋಗಮ್ಮ, ಇದರಲ್ಲಿ ನಾಲ್ಕು ಸಾವಿರ ರೂಪಾಯಿ ಇದೆ. ಆ ನಿಮ್ಮ ಅಪ್ಪನ ಕಣ್ಗೋ ಇಲ್ಲ ನಿಮ್ಮ ಅಜ್ಜಿ ಕಣ್ಗೋ ಬಿದ್ದರೆ ಮುಗ್ದೋಯ್ತು. ತಗೋ ತಗೋ, ನಿಮ್ಮ ಅಜ್ಜಿ ಬಂದು ನೋಡೋ ಅಷ್ಟರಲ್ಲಿ ತಗೊಂಡು ಹೊರಟ್ಬಿಡು ನೀನು. ಅಲ್ಲಮ್ಮ, ತನ್ನ ಮೇಲೆ ಈ ಬಟ್ಟೆ ಎಲ್ಲ ಎಲ್ಲಿಂದ ಬಂತು ಅಂದ್ರೆ? ಅಯ್ಯೋ, ಅವ್ರಿಗೆ ಯಾಕೆ ತೋರ್ಸಕ್ ಹೋಗ್ತೀಯಾ? ಬರ್ತಾ ಹರ್ಷಿತನ ಮೇಲೆ ಇಟ್ಬಿಟ್ ಬಾ. ನಾಳೆ ನಾಡ್ದು ಮೆತ್ತಗೆ ತಗೊಬಂದು ನಮ್ಮ ಮನೇಲಿ ಇಟ್ಕೊಂಡ್ರಾಯ್ತು. ಕೇಳಿದ್ರೆ ಇವಾಗ ತಗೊಂಡಿದ್ದಲ್ಲ, ಯಾವತ್ತೋ ತಗೊಂಡಿದ್ದಿದ್ದು ಅಂತ ಹೇಳಿದ್ರಾಯ್ತು. ತಗೋ ತಗೋ ಬೇಗ. ಅಮ್ಮ, ಅಜ್ಜಿ ಅಜ್ಜಿ ಅಜ್ಜಿ, ಹೋಗು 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 ಹೋಗ್ ನೀನು. ಓ ಅತ್ತೆಯವ್ರೆ, ಏನ್ ಬೇಕಿತ್ತು? ಕಾಪಿ ಟೀ ಏನಾದ್ರು ಮಾಡ್ಕೊಡ್ಬೇಕಿತ್ತಾ? ಹ್ಞೂ, ಕಾಪಿ ಟೀ ಮಾಡ್ಕೊಡು ಅಂತ ಕೇಳೋಣ ಅಂತಾನೇ ಬಂದೆ. ನಿನ್ ಮಗಳು ತಾವೇನೋ ಇತ್ತಲ್ಲ ಕೈಯಲ್ಲಿ, ಏನದು? ನಾನು ಬಂದ ತಕ್ಷಣ ಏನೋ ಬುಸ ಪಿಸ ಅಂತ ಮಾತಾಡ್ಬಿಟ್ಟು ಮಗಳು ನಂಗೆ ಕಳಿಸ್ಬಿಟ್ಟಲ್ಲ, ಏನದು? ಎಲ್ಲಿಗೆ ಹೋದ್ಲವಳು? ಅಯ್ಯೋ ಏನಿಲ್ಲ ಅತ್ತೆಯವ್ರೆ, ಅದು ಅದು ನೀವು ಊರಿಂದ ಚಕ್ಲಿ ಮತ್ತೆ ಕಜ್ಜಾಯ ಎಲ್ಲ ತಂದಿದ್ರಲ್ಲ, ಅದೇ ಅವಳ ಫ್ರೆಂಡ್ ಇದ್ದಾಳಲ್ಲ ಹರ್ಷಿತಾ ಅಂತ, ರಾತ್ರಿ ಅವ್ರ ಮನೆಗೆ ಹೋಗಿದ್ಲಲ್ಲ, ಅವಳಿಗೂ ಬೇಕಂತೆ, ಅವಳಿಗೂ ತಗೊಂಡೋಗ್ತೀನಮ್ಮ ಅಂತ ಅಂದ್ಲು. ಅದಕ್ಕೆ ಆಯ್ತಮ್ಮ ತಗೊಂಡೋಗು ಅಂತ ಕಟ್ಟು ಕಳಿಸ್ದೆ ಅಷ್ಟೇ, ಒಂದೆರಡು ಎರಡೇ ಎರಡು, ಬೇರೆ ಏನಿಲ್ಲಪ್ಪ. ಹ್ಮ್ ಅಲ್ಲ, ಅದಕ್ಕೆ ಕಟ್ ಕಳಿಸ್ಬೇಕು? ಕಷ್ಟಪಟ್ಟು ಮಾಡಿರೋದು ನಾನು, ತಿನ್ನಂಗಿದ್ರೆ ನಮ್ಮ ಮನೆಯವ್ರು ತಿನ್ಬೇಕು. ಹಾ, ನನ್ನ ಮೊಮ್ಮಕ್ಕಳು ತಿಂದ್ರೆ ನನಗೇನು ಬೇಜಾರಿಲ್ಲ. ಅಂತದ್ರಲ್ಲಿ ಕಣ್ಕಂಡವರೆಲ್ಲ ಯಾಕೆ ತಿನ್ಬೇಕು? ಏನು ಕಳ್ಸಕ್ ಹೋದೆ ನೀನು? ಇರ್ಲಿ ಬಿಡಿ ಅತ್ತೆಯವ್ರೆ, ಮಕ್ಳು ತಾನೇ ತಿನ್ಕೊಳ್ಳಿ. ಹ್ಮ್, ಹಿಂಗೆ ಬಿಟ್ರೆ ಮನೆ ಗುಂಡ ಅಂತ ನೀನು ಹಿಂಗೆ ಮಾಡ ಮಾಡೆ ನನ್ನ ಮಗನ್ ಹಾಳು ಮಾಡಿರೋದು. ಸರಿ ಸರಿ ಬನ್ನಿ, ಟೀ ಮಾಡ್ಕೊಡ್ತೀನಿ ನಿಮಗೆ. ಏನೋ ಮುಚ್ಚಿರ್ತಾವಳೆ, ನಾನು ಕಂಡಂಗೆ ಇಲ್ಲಿ ಏನೋ ಬೇರೆ ನಡೆದಿರಂಗೈತೆ. ಏನು ನಡೆದಿರ್ಬೋದು? ಹಾ, ಅಮ್ಮ ಮಗಳು ಇಬ್ರು ಸೇರ್ಕೊಂಡು ಏನ್ ನಾಟಕ ಮಾಡ್ತಾರೆ. ಹಿಂಗೆ ಬಿಟ್ರೆ ಈ ಮನೇನು ನನ್ನ ಮಗನು ಇಬ್ರು ಮುಳುಗಿಸ್ಬಿಡ್ತಾರೆ. ಹ್ಮ್, ಇದಕ್ಕೊಂದು ಲಗ ಮಾಡ್ಲೇಬೇಕು ನಾನು. ಅತ್ತೆ ಬನ್ನಿ, ಟೀ ಮಾಡ್ಲಾ? ಓ ಓ ಇಕ್ಕು ಇಕ್ಕು ಟೀ ಇಕ್ಕು.
ಮೇಡಮ್, ನಿಮ್ಗೊಂದು ಕೊರಿಯರ್ ಬಂದಿದೆ ನೋಡಿ. ಮೇಡಮ್, ಕೊರಿಯರ್ ಬಂದಿದೆ.
ಏನು ಪೋಸ್ಟಾ? ಇದೇನಿದು ಇಷ್ಟು ದೊಡ್ಡದಾಗೈತಲ್ಲ ಬಾಕ್ಸ್ ಇದು?
ಹೌದು ಮೇಡಮ್, ಈ ಬಾಕ್ಸೇ ಬಂದಿರೋದು. ಲಕ್ಷ್ಮಿ ಅನ್ನೋರ ಹೆಸರಲ್ಲಿ ಬಂದಿದೆ.
ಲಕ್ಷ್ಮಿನಾ? ಆ, ನನ್ನ ಮೊಮ್ಮಗಳ ಲಕ್ಷ್ಮಿ. ಯಾರು ಕಳ್ಸಿರೋದು ಇದನ್ನ? ಒಂಚೂರು ಅದ್ರಲ್ಲಿ ಏನೈತೆ ಅಂತ ಓದ್ಬಿಟ್ಟು ಹೇಳ್ತೀನಪ್ಪ.
ಇಲ್ಲ ಮೇಡಮ್, ಹಂಗೆಲ್ಲ ಓದೋ ಹಾಗಿಲ್ಲ. ಲಕ್ಷ್ಮಿಯವರಿದ್ರೆ ಕರೀರಿ. ಇದರಲ್ಲಿ ಪರ್ಸ್ನಲ್ ಅಂತ ಬರೆದಿದೆ.
ಆ ಪೋರ್ಚುಗಲ್ಲು.
ಅರೆ ಮೇಡಮ್, ಪೋರ್ಚ್ಗಲ್ಲ, ಪರ್ಸ್ನಲ್. ಅಂದರೆ ಬೇರೆ ಯಾರು ಓದಬಾರ್ದು ಅಂತ, ಲಕ್ಷ್ಮಿ ಅನ್ನೋರೇ ಓದ್ಬೇಕಂತೆ.
ಏನು, ಲಕ್ಷ್ಮಿ ನೋಡೇ ಓದ್ಬೇಕಂತ? ಬೇರೆ ಯಾರು ಓದಬಾರ್ದಂತ? ಅಂಥದ್ದೇನಿದ್ದದ ಈ ಪತ್ರದಲ್ಲಿ? ಏ, ನೋಡಪ್ಪ, ಒಂದು ಐವತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ, ಆ, ತಗ. ಆ, ಏನೈತಂತ ಓದೋದ್ರಲ್ಲಿ?
ಏ ಇಲ್ಲ ಮೇಡಮ್, ಇಲ್ಲ, ಹಂಗೆಲ್ಲ ನಾವು ಇನ್ನೊಬ್ರದ್ದು ಪರ್ಸ್ನಲ್ ಎಲ್ಲ ಓದಲ್ಲ. ಅದು ಅಲ್ಲದೆ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಲಕ್ಷ್ಮಿಯವ್ರು ಮಾತ್ರ ತಗೋಬೇಕು, ಅವ್ರು ಮಾತ್ರ ಓದಬೇಕು ಅಂತ.
ಒಂದು ಕೆಲಸ ಮಾಡು, ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ಇಲ್ಲ, ಆಚೆ ಕಡೆಗೆ ಹೋಗೋಳೆ. ನಾನು ಅವ್ರ ಅಜ್ಜಿನೇ. ಇದನ್ನ ನನ್ನ ಕೈಲಿ ಕೊಡು, ಜೋಪಾನವಾಗಿ ಎತ್ತಿಟ್ಬಿಟ್ಟು ಅವಳು ಬಂದ ಮೇಲೆ ಅವಳಿಗೆ ಕೊಡ್ತೀನಿ. ಆ? ಅಯ್ಯೋ, ಲಕ್ಷ್ಮಿಗೆ ಬಂದಿರೋದ ಇದು? ಯಾರೋ ಸಹಾಯ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅವ್ರೇನಾದ್ರು ಇದನ್ನ ಕಳ್ಸಿದಾರ? ಅಯ್ಯೋ ದೇವ್ರೆ, ಇವ್ರ ಕೈಲಿ ಸಿಕ್ಕಿದ್ರೆ ಮುಗಿದೋಯ್ತದು. ನನ್ನ ಗಂಡಂಗೆ ಗೊತ್ತಾದ್ರೆ ಮುಗೀತು. ನನ್ನ ಮಗಳು ಕಾಲೇಜ್ ಹೋದಂಗೆ. ಇದನ್ನ ಹೇಗಾದ್ರೂ ಮಾಡಿ ನಾನು ಇಸ್ಕೋಬೇಕು. ಅರೆ, ಏನಪ್ಪ ಇದು? ಇಷ್ಟು ದೊಡ್ಡ ಬಾಕ್ಸಲ್ಲಿ ಏನಿದೆ? ಯಾರಿಗೆ ಬಂದಿರೋದು ಇದು?
ಅದೇ ಮೇಡಮ್, ಲಕ್ಷ್ಮಿ ಅಂತ ಇದೇ ಮನೇಲಿ ತಾನೇ ಇರೋದು, ಅವ್ರಿಗೆ ಬಂದಿರೋದು ಇದು.
ಓ, ಆ- ಆ ಲಕ್ಷ್ಮಿನಾ? ಹಾ ಹಾ, ಇದು ಲಕ್ಷ್ಮಿ ಮನೆನೇ. ಆದ್ರೆ ಆ, ನೀನ್ ತಗೊಬಂದಿದ್ಯಲ್ಲ ಈ ದೊಡ್ಡ ಡಬ್ಬ, ಇದು ನನ್ನ ಮಗಳು ಲಕ್ಷ್ಮಿಗೆ ಸೇರಿದ್ದಲ್ಲ. ಯಾಕೆ ಜಯ ಹಿಂಗೆ ಹೇಳ್ತಿದ್ಯಾ ನೀನು? ಅವ್ನು ಅವಾಲಿಂದ ಹಂಗೆ ಬಡ್ಕಂತಾವನೆ, ಲಕ್ಷ್ಮಿಯನ್ನ ಹೆಸರು ಬಂದೈತೆ, ಲಕ್ಷ್ಮಿಯನ್ನ ಹೆಸರು ಬಂದೈತೆ, ಅದ್ರಾಗೂ ಅದ್ರಲ್ಲಿ ಯಾರು ಓದಬಾರ್ದು, ಅವಳೇ ಓದಬೇಕು ಪತ್ರನ ಅಂತ ಬರ್ದೈತಂತೆ. ಅದ್ ಯಾರು ಕಳ್ಸಿದ್ದವ್ರು? ನನ್ನ ಮಗ ಬಂದ್ಮೇಲೆ ಆ ಪತ್ರದಲ್ಲಿ ಏನೈತೆ ಅಂತ ಓದಿಸ್ಬೇಕು. ಅದ್ ಯಾರು ಕಳ್ಸೋರೆ ಅಂತ ಕಂಡುಹಿಡಿಬೇಕು. ಆ, ಅಯ್ಯೋ ಅತ್ತೆ, ಆ ಕಂಡುಹಿಡಿಯೋ ಅವಶ್ಯಕತೆನೇ ಇಲ್ಲ ಬಿಡಿ. ಇದು ನಮ್ ಲಕ್ಷ್ಮಿಗೆ ಬಂದಿರೋದಲ್ಲ. ಈ ಪತ್ರ ಬರೆಯೋದು, ಈ ತರ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನ ಕಳ್ಸೋದು ನನ್ನ ಮಗಳಿಗೆ ಇಷ್ಟು ದಿನ ಯಾರು ಮಾಡಿಲ್ಲ. ಒಂದೆರಡು ಸತಿ ಹಳೆ ಪೋಸ್ಟ್ಮನ್ ಹಿಂಗೆ ನಮ್ಮ ಮನೆ ಹತ್ರ ತಂದು ಕೊಟ್ಟಿದ್ದ. ಅದ್ ನೋಡ್ರೆ ನಮ್ ಲಕ್ಷ್ಮಿ ಬಂದಿರೋದಲ್ಲ. ಹಿಂದಿನ ಬೀದಿಲಿ ಒಂದ್ ಲಕ್ಷ್ಮಿ ಅಂತ ಹುಡುಗಿ ಇದ್ದಾಳೆ, ಅವಳಿಗೆ ಬಂದಿರೋದು. ಇವ್ನ ಯಾರೋ ಹೊಸ ಪೋಸ್ಟ್ಮನ್ ಅಂತ ಕಾಣುತ್ತೆ, ನನಗೆ ಗೊತ್ತಾಗಿಲ್ಲ. ನೋಡಪ್ಪ, ಇದು ನಮ್ಮನೇಲಿರೋ ಲಕ್ಷ್ಮಿ ಬಂದಿರೋದಲ್ಲ. ಹಿಂದಿನ ಬೀದಿನಲ್ಲಿ ಇನ್ನೊಬ್ಳ ಲಕ್ಷ್ಮಿ ಅಂತ ಇದ್ದಾಳೆ, ಅವಳಿಗೆ ಬಂದಿರೋದು.
ಅಲ್ಲ ಮೇಡಮ್, ಹಿಂದಿನ ಬೀದಿಲ್ಲ ಅಲ್ಲ, ಇವ್ರು ಹಾಕಿರೋ ಅಡ್ರೆಸ್ಸು ಇದೇ ರೋಡಲ್ವಾ?
ಅಯ್ಯೋ, ನೀನ್ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲಪ್ಪ. ನೀನ್ ಸರಿಯಾಗಿ ನೋಡ್ಬೇಕು ಯಾವ ರೋಡು, ಮನೆ ನಂಬರ್ ಏನು ಅಂತ. ನೀನ್ ಹಿಂಗೆ ಎಡವಟ್ ಮಾಡ್ಕೊಂಡು ಬಂದು ಮನೆಯವ್ರಿಗೆಲ್ಲ ತೊಂದರೆ ಕೊಡ್ತೀಯ. ಹೋಗೋಗು, ಹಿಂದಿನ ಬೀದಿಗೆ ಹೋಗು, ಅಲ್ಲಿ ಲಕ್ಷ್ಮಿ ಅಂತಿದ್ದಾಳೆ, ಕೊಡೋಗು.
ಹೌದಾ? ಹ್ಮ್, ಸರಿ ಮೇಡಮ್, ಆಯಿತು.
ಅಲ್ಲ ಕಣೆ ಜಯ, ನಮ್ಮ ಹಿಂದಿನ ಬೀದಿ ಲಕ್ಷ್ಮಿ ಅಂತ ಅವಳ? ಹೌದತ್ತೆ, ಹಿಂದಿನ ಬೀದಿನಲ್ಲಿ ಒಂದು ಹುಡುಗಿ ಇದ್ದಾಳೆ ಲಕ್ಷ್ಮಿ ಅಂತ. ನಾನು ಹೇಳಿಲ್ವಾ, ಈ ಪೋಸ್ಟ್ ಮ್ಯಾನ್ ಸರಿಯಾಗಿ ನೋಡಿಲ್ಲ. ಹ್ಮ್ ಅದೇ ಅನ್ಕೊಂಡೆ, ನಮ್ಮ ಲಕ್ಷ್ಮಿ ಯಾರು ಪತ್ರ ಬರೀತಾರೆ, ಏನಿದು ಬಾಕ್ಸಲ್ಲಿ ಅಂತ. ಅದು ಯಾರು ಓದಂಗಿಲ್ಲ ಅಂತ ಬೇರೆ ಬರ್ದೈತಂತೆ. ಹಾ, ಸದ್ಯ ನನಗೆ ಒಂದು ಕ್ಷಣ ಆತಂಕ ಆಗೋಗಿತ್ತು, ಯಾರು ಬರೆದ್ರು ಏನೋ, ಯಾವ ಹುಡುಗನೋ ಪಡ್ಗನೋ. ಈಗಿನ ಕಾಲದವರು ಲವ್ ಪವ್ ಅನ್ಕೊಂಡು ಸುತ್ತಾಡ್ತಿರ್ತಾವಲ್ಲ, ಹಂಗೇನೋ ಅಂತ ಗಾಬರಿ ಆಗ್ಬಿಟ್ಟಿತ್ತು. ಹ್ಮ್ ಹೋಲಿ ಬಿಡತ್ತ. ಸರಿ, ಒಳಗಡೆ ಇರ್ತೀನಿ, ಟೀ ಮಾಡ್ಕಬಾ. ಹಬ್ಬ, ಸಮಾಧಾನ ಆಯ್ತು ಈಗ. ನಮ್ಮ ಅತ್ತೆಗೇನಾದ್ರು ಗೊತ್ತಾಗ್ಬಿಟ್ಟಿದ್ರೆ ವಿಷಯ, ಉಫ್, ಏನ್ ಕತೆ ಪುರಾಣ ಆಗ್ತಿತ್ತು. ಪೋಸ್ಟ್ ಮ್ಯಾನ್ಗೆ ಬೇರೆ ಹಿಂದೆಗಡೆ ಬೀದಿಗೆ ಹೋಗು ಅಂತ ಹೇಳ್ದೆ, ಎಲ್ಲಿ ಹುಡುಕಾಡ್ತಿರ್ತಾನೋ. ನಾನು ಹೋಗಿ ಇಸ್ಕೊಂಡು ಬರ್ತೀನಿ. ನನ್ನ ಮಗಳು ದೆಪ್ಪ ಕೊಡು, ಅಲ್ಲೇನಕ್ಕೂ ಹಂಗೆ ಹೇಳ್ದೆ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ ಬಂದ್ಬಿಟ್ಟು ಜೋಪಾನವಾಗಿ ಮಡಗ್ಬೇಕು ಅದನ್ನ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ಪ್ರತಿದಿನ ಎರಡರಿಂದ ಮೂರು ವಿಡಿಯೋನ ಹಾಕ್ತಾ ಇದ್ದೀನಿ, ತಪ್ಪದೇ ನೋಡಿ. ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಂಡು ಬನ್ನಿ ಆದಷ್ಟು ಬೇಗ. ಇನ್ನು ಕೇವಲ ಇಪ್ಪತ್ತಾರು ಎಪಿಸೋಡ್ ಅಷ್ಟೇ ಆಗಿದೆ. ಹಳೆ ವಿಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊಂಡ್ ಬಂದಿಲ್ಲ ನೋಡ್ಕೊಂಡ್ ಬಂದ್ಬಿಡಿ. ಹಳೆ ವಿಡಿಯೋಸ್ನ ನೋಡಿದ್ರೆ ಮಾತ್ರನೇ ನಮ್ಮ ಫುಲ್ ಸ್ಟೋರಿ ಅರ್ಥ ಆಗೋದು. ಹಾಗೆ ಫ್ರೆಂಡ್ಸ್, ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಶೇರ್ ಮಾಡಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ. ಆದಷ್ಟು ಬೇಗ ನಮ್ಮ ಚಾನಲಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ನಮ್ಮ ಸ್ಟೋರಿ ಹೇಗೆ ಬರ್ತಾ ಇದೆ ಅನ್ನೋದನ್ನು. ಮುಂದಿನ ವಿಡಿಯೋದೊಂದಿಗೆ ಬೆಳಿಗ್ಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.